ಈ ತರ ನೋಡ್ತಾ ಇರೋದೇ ನಂಗೆ ಅನುಮಾನ. ನಿಮ್ಮಂಥವ್ರು ನಂಬ್ಲೇಬಾರ್ದು. ನನ್ ಶೀಲಾನ ಕಿತ್ಕೊಂಡ್ ಹೋಗ್ಬಿಡ್ತೀರ.
ಮುಖ್ಯಮಂತ್ರಿ ಚಂದ್ರಿಗೆ ಹಿಂಗಾಗಿದೆ ಅಂತ ದೊಡ್ಡಣ್ಣ ಮಾತಾಡಿದಾಗ ಅವರೇ ನಾನು ಅವ್ರ ಅಭಿಮಾನಿ. ನಮ್ಮ ವಿದ್ಯಾರ್ಥಿ ಭವನ ಮುಂದಕ್ಕೆ ಹೋಗಿ ಎಳಕ್ತಿರಿ ಕಂಡ್ರೆ ಸಂದಿನಲ್ಲಿ ಒಂದು ವಟಾರದಲ್ಲಿ 400 ರೂಪಾಯಿಗೆ ಡಿವಿಜನ್ ರೋಡಲ್ಲಿ ಆ ಮುಳೆ ಮುಂದೆ ಗೊತ್ತಿಲ್ಲ ನಿಜನೋ ಸುಳ್ಳು, ರಾತ್ರಿ ಹೊತ್ತು ಕೊತ್ತಿ ಸಿದ್ದಂಗೆ ಆಗೋದು ಒಬ್ಬೊಬ್ಬರಿಗೆ.
ಓ ಮೇಘಗಳ ಬಾಗಿಲಲ್ಲಿ ಚಂದ್ರಮುಖಿ.
ಸೆಂಟ್ರಲ್ ರೌಡಿ ಅಂತ ಒಂದು ಪಿಕ್ಚರು, ಅದು 91ನೇ ಸತ್ತ ಮೇಲೆ ಶಂಕರ್ನಾಗ್, ಪ್ರಭಾಕರ್, ವಜ್ರಮುನಿ, ನಾನು, ಕೃಷ್ಣೇಗೌಡರು ಇವರೆಲ್ಲ ಪಾತ್ರಧಾರಿ.
ನಿಮ್ಮ ತಾಯಿಯವ್ರು ಹೋದ್ಮೇಲೆ
ರಾಮಮೂರ್ತಿ ಅಂತ ಡೈರೆಕ್ಟ್ ನನಗೆ ಜ್ಞಾಪಕವಾಗಿ ಓಕೆ ಪಿಕ್ಚರ್ ಮಾಡ್ತಾರೆ.
ಬೀರಾಮೂರ್ತಿ
ಬೆಂಗಳೂರಿನಲ್ಲಿ ಶೂಟಿಂಗ್. ನಮ್ಮ ಮನೆ ಒಳಗೆ ಎಲ್ಲರ ಮನೆಯಲ್ಲೂ ಇದ್ದ ಹಾಗೆ ಭಿನ್ನಾಭಿಪ್ರಾಯಗಳು ಅಕ್ಕ ತಂಗಿದಿರಲ್ಲಿ ಸಮಸ್ಯೆಗಳು ಉದ್ಭವ ಆಗಿತ್ತು. 4 ಜನ ಅಕ್ಕ ತಂಗಿದಿರಲ್ವ, ಒಳ್ಳೆ 4 ಅಲ್ಲ 5, ಇನ್ನೊಬ್ಬರು ಹೇಳಿದ್ದೆ ಲಿಂಗಾಯತರು ಅಂತ ಎದುರು ಮನೆ, ಅವರು 5 ಜನ.
ಎದುರುಗಡೆ ಮನೆ ಹುಡುಗಿ
ಈ 5 ಜನದಲ್ಲಿ ಆಯಮ್ಮಂದಿನ ಭಿನ್ನಾಭಿಪ್ರಾಯ ನಮ್ಗೆ ಚೆನ್ನಾಗಿದ್ದು. ಈ ಅಕ್ಕ ತಂಗಿದಿರಲ್ಲಿ ಗೋಜರು, ತಾಯಿಗೂ ಮಕ್ಕಳು ಕೆಲವರು ಗೋಜು, ಸೊಸೆಗೆ ನನ್ನ ಹೆಂಡತಿಗೆ ಇವರೆಲ್ಲ ಅವ್ರಿಗೆ ಗೋಜ್ಲ. ನನ್ನ ಶ್ರೀಮತಿಗೆ ಏನೋ ಇದು ಭಾಳ ದರಿದ್ರ ಆಗಿದೆಯಲ್ಲ, ಎಷ್ಟು ನಮ್ಮ ಯಜಮಾನ್ರು ಒಳ್ಳೆಯವರು, ಇಷ್ಟು ಚೆನ್ನಾಗಿ ಕೆಲಸ ಪಾಪ್ಯುಲರ್ ಆಗಿದ್ದಾರೆ, ಕುಟುಂಬದಲ್ಲೇ ಇಬ್ಬರು ಸರಿ ಮಾಡ್ಸೋಕ್ಕಾಗಲ್ಲ ಅಂತ ಆ ಟೈಮ್ನಲ್ಲಿ ಅವ್ರು ಪ್ಲ್ಯಾನ್ ಮಾಡಿ ಒಂದು ಹಬ್ಬ ಬಂದಿತ್ತು. ಅದು ಇವಳು ಹುಟ್ಟದಬ್ಬ ಅಂತಲ್ಲ, ಸಾರಿ ಹುಟ್ಟದಬ್ಬಕ್ಕೆ ಇವಳೇ ಎಲ್ಲರನ್ನೂ ಜಗಳ ಆಡಿ ಮನ್ಸ್ಕೊಂಡಿದ್ದವ್ರು ಎಲ್ಲರನ್ನೂ ಹೋಗಿ ನನಗೂ ಹೇಳದೆ ಕರೆದು ಬಿಟ್ಟಿದ್ದಾರೆ. ನನಗೆ ಹೇಳಿದ್ರೆ ಬೈತೀನಲ್ಲ, ಅವರೇ ಅಷ್ಟೊಂದು ಬಿಗುಮಾನವಾಗಿರೋ ನಾವು ಏನು ಮಾಡೋಕ್ಕಾಗತ್ತೆ ಬಿಡಮ್ಮ, ಒತ್ತರಿಸ್ಕೊಳ್ದು ಹೊತ್ತು ದೂರ ಹೋಗ್ತಾರೆ ಅಂತ ನಾನೆಲ್ಲ ಹಿಂಗೆ ಜಗಳ ಇವ್ರು ಹೋಗಿ ಇಲ್ಲ ಅದು ಬನ್ನಿ ಹಿಂಗೆಲ್ಲ ಮಾಡ್ಕೊಂಡ್ರೆ ಹೆಂಗೆ, ನನ್ನಿಂದ ಏನು ತಪ್ಪಾಗಿದೆ ಹೇಳಿ, ನಮ್ಮ ಯಜಮಾನ್ರು ತಪ್ಪು ಮಾಡಿದರೆ ಸರಿ ಇದು ಹೇಳಿ ಏನೋ ಒಪ್ಪಿಸಿ ಅಕ್ಕ ತಂಗಿದಿರ್ನ ಎಲ್ಲರನ್ನೂ ತಾಯಿ ಬೇರೆ ಸತ್ತಿರೋದ್ರಿಂದ ಎಲ್ಲ ಒಂದಾಗೋಣ ಬನ್ನಿ ಅಂತ. ಬೆಳಗ್ಗೆ ಶೂಟಿಂಗ್ ಹೋಗಿ ಹೇಳ್ತಾರೆ, ಇವತ್ತು ಮಿಸ್ ಮಾಡ್ಕೊಬೇಡಿ, ನನ್ನ ಬರ್ಡೇ 7th May birthday ಇದು. ಆಮೇಲೆ ಅದಮ್ಮ ಮತ್ತೇನು ಇಲ್ಲ ಒಂದು 30 ಜನ ಆಗ್ತಾರೆ ಊಟಕ್ಕೆ, ಊರುಣದ ಒಬ್ಬಟ್ಟು ಊಟ ಮಾಡಿಬಿಡೋಣ. ಯಾಕೆ ಎಲ್ಲ ನಿಮ್ಮ ಅಕ್ಕ ತಂಗಿದಿರ್ನೆಲ್ಲ, ಅವ್ರ ಅಕ್ಕ ತಂಗಿದಿರ್ನೆಲ್ಲ, ನನ್ನ ಅಕ್ಕ ತಂಗಿದಿರ್ನ ಎಲ್ಲರನ್ನು ಕರೆದಿದ್ದೀನಿ, ಕರೆದುಬಿಟ್ಟು ಬರ್ತಾ ಎಲ್ಲರೂ ಬರ್ತಾ ಇದ್ದಾರೆ, ಒಪ್ಕೊಂಡಿದ್ದಾರೆ, ಕಿತ್ಕೊಂಡೆಲ್ಲ ಓಡೋಗ್ಬಿಟ್ಟಿರಲ್ಲಮ್ಮ, ಎಲ್ಲ ಸರಿ ಹೋಗಿದೆ, ನೀವು ಬನ್ನಿ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡಿ ಸಣ್ಣ ಪುಟ್ಟ ಮನಸ್ಸುಗಳಿದ್ದ ಬಗೆಹರಿಸ್ಕೊಳ್ಳೋಣ ಅಂತ ಕರೆಸಿದ್ರು. ಸರಿ ಆಯಿತು. ನನ್ನ ಹೆಂಡತಿ ಇಷ್ಟೊಂದು ಮುಂದುವರ್ಕೊಂಡು ಮಾಡ್ತಾಳೆ ಅಂತ ಸರಿ ಅಂತ. ಬರ್ಡೇ ಬೇರೆ ಅವ್ರದ್ದು, ಸಾಯಂಕಾಲ ಅದು ಶೂಟಿಂಗ್ ಇದೆ, ಮುಗಿಸ್ಕೊಂಬರ್ತೀನಿ. ನಾನು ಡೈರೆಕ್ಟ್ರಿಗೆ ಹೇಳ್ಬಿಟ್ಟು 8 ಗಂಟೆವರೆಗೆ ರೀಚ್ ಆಗ್ತೀನಿ, ನೀವು ಅಷ್ಟೊತ್ತಿಗೆಲ್ಲ ರೆಡಿ ಮಾಡ್ಕೊಳ್ಳಿ, ಒಟ್ಟಿಗೆ ಕೂತ್ಕೊಂಡು ಹರಟೆ ಹೊಡೆದ್ಬಿಟ್ಟು ಊಟ ಮಾಡಿಬಿಟ್ಟು ಹೋಗೋಣ, ಅದು ದೊಡ್ಡದು ನಮ್ಮ ಮನೆ, ಅಲ್ಲೇ ಮಲ್ಕೊಂಡ್ಲಿ ಎಲ್ಲರೂ ಅಂತ ಹೇಳಿದೆ. ಹೋದೆ, ಶೂಟಿಂಗ್ ಮಾಡ್ತಾಯಿದ್ದೆ. ಕರೆಕ್ಟಾಗಿ 7:45 ಒಂದು ಶಾರ್ಟ್ ಇಟ್ಟರು, ನಾನು ಕಳಿಸ್ಕೊಡ್ಬೇಕಲ್ಲ 8 ಗಂಟೆಗೆ. ಚಂದ್ರ ನನಗೆ ಹೇಳಿದ್ದು ಹಿಂಗೆ ಪ್ರಾಬ್ಲಮ್ ಇದೆ, ನಾನು ಇರೋಕ್ಕಾಗಲ್ಲ, 8 ಗಂಟೆ ಮೇಲೆ ನಾನು ಹೋಗ್ತೀನಿ, ದೊಡ್ಡಣ್ಣ ಕೃಷ್ಣಗೌಡರು ಯಾರು ನೀವು ಮಾಡ್ಕೊಳ್ಳಿ. ಆಯ್ತು ಬಿಡಿ ಸರ್, ಮಾಡ್ತೀನಿ ಬಿಡಿ ಸರ್ ಅಂತ. ಆಮೇಲೆ ಒಂದು ಪ್ರಭಾಕರ್ಗೆ ನಾನು ಹೊಡೆಯೋದು, ವಿಲನ್ನು ಶೂಟ್ ಮಾಡೋದು ಪಿಸ್ತೂಲ್ನಲ್ಲಿ.
ಒಂದು ಶೂಟ್ ಮಾಡಕ್ಕೆ
ಅದು ಎರಡು ಸತಿ ಹಿಂಗೆ ಟ್ರೈ ಮಾಡಿದೆ. Dummy revolver is original, copper ಪ್ಲೇಟಲ್ಲಿ powder ಹಾಕಿ ಇಟ್ಟಿರ್ತಾರೆ, ಅದು ಬೆಂಕಿ ಉಂಡೆ ಆಚೆ ಬರುತ್ತೆ, ಹಿಂಗೆ ಬೆಂಕಿ ಹೋಗುತ್ತೆ ಅಂದರೆ ಹೊಡೆದಂಗೆ. ನಾನು ಎರಡು ಸತಿ ಟ್ರೈ ಮಾಡಿದೆ, ಬರಲಿಲ್ಲ. ಈ ಕಾಮಿಡಿ ತಾನೇ ನಾನು ಮಾಡ್ತಿದ್ದು, ಹಿಂಗೆ ಇನ್ನೊಂದೆಲ್ಲ ಕಣ್ಣು ಹತ್ರಕ್ಕೆ ಹಿಂಗೆ ಇಟ್ಕೊಂಡು ಹಿಂಗೆ ಗುರ್ತಿ ಹೊಡೆದು ಬಿಡದೆ ಫೈರ್ಡ್ ಅಂತ ಬರ್ಸ್ಟ್ ಆಯಿತು. ಫ್ರಂಟ್ ಹೋಗಿಲ್ಲ, ಬ್ಯಾಕ್ ಬಂದ್ಬಿಡ್ತು. ಬೆಂಕಿ ಪುಡಿ ಪುಡಿ ಸ್ಟಾಕ್ ಕಣ್ಣೊಳಗೆ ಈಗ ಫ್ರ್ಯಾಕ್ಷನ್ ಆಫ್ ಹಿಂಗೆ ಹೊಡೆದ ತಕ್ಷಣ ಒಳಗೆ ಹೊರಟೋಗಿದೆ.
ಸ್ಪಾರ್ಕು.
ಆ ಕಾಪರ್ ಪ್ಲೇಟ್ಸ್ ಪೀಸ್ ಪೀಸ್ ಎಲ್ಲ ಕಟ್ ಮಾಡಿಬಿಟ್ಟಿದೆ. ಕಣ್ಣಲ್ಲಿ ನೀರು ಬರ್ತಾ ಇದೆ, ಈ ಕಡೆ ಕಣ್ಣಲ್ಲಿ ನೀರು, ಈ ಕಡೆ ಕಣ್ಣಲ್ಲಿ ರಕ್ತ, ಫುಲ್ಲು ಸಿದ್ದೊಡೆದೋಗ್ಬಿಟ್ಟದೆ. ಹಿಂಗೆ ಕೈ ಹಿಂಗೆ ಇಟ್ಕೊಂಡು ಏನು ಮಾಡೋದು? ಆಗ ಯಾರು ಹೇಳಿದ್ರು, ಪ್ರಭಾ ಕ್ಲಿನಿಕ್ ಇದೆ ಜಯನಗರದಲ್ಲಿ, ರಾಮಚಂದ್ರ ಮೂರ್ತಿ ಅಂತ ದೊಡ್ಡ ಡಾಕ್ಟ್ರು, ಅಲ್ಲಿಗೆ ಹೋಗ್ಬಿಡಿ ನೀವೆಲ್ಲ ಅಂತ, ಅರ್ಜೆಂಟ್ ಅಂತ. ಸರಿ, ಪ್ರೊಡಕ್ಷನರೆಲ್ಲ ಸೇರಿಕೊಂಡ್ರು, ಕಾರ್ ಮಾಡ್ಕೊಂಡ್ರು, ಅಂಬಾಸಡರ್ ಕಾರ್ ಮಾಡಿ ಶೂಟಿಂಗ್ ಪ್ಯಾಕ್ ಮಾಡಿದ್ರು, ಕೊಟ್ಬಿಟ್ರು. ದಾರಿ ಉದ್ದಕ್ಕೆ ಹೋಗ್ತಾ ಇರ್ಬೇಕಾದ್ರೆ ನನಗೆ 8 ಗಂಟೆ ಆಗಿರೋ ಟೈಮ್ ಗೊತ್ತಾಯ್ತು. ಕೇಳಿದೆ ಇದ್ರ ನೋವಿನಲ್ಲೂ ಏನು ಮಾಡೋದು, ಸರಿ ಮೊದಲು ಆಸ್ಪತ್ರೆಗೆ ಹೋಗ್ಬಿಡೋಣ ಆಮೇಲೆ ಅಂತ. ನಮ್ಮ ದೊಡ್ಡಣ್ಣ ಜೊತೆಲಿ ಬಂದ ಕೃಷ್ಣೇಗೌಡರು, ದೊಡ್ಡಣ್ಣ ಪ್ರೊಡ್ಯೂಸರು. ಪ್ರಭಾ ಕ್ಲಿನಿಕ್ ಹೋದರೆ ಅಲ್ಲಿ ಆ ಡಾಕ್ಟ್ರ್ ಇಲ್ಲ, ಆ ಡಾಕ್ಟ್ರು ಔಟ್, ಬೇರೆ ಔಟ್ ಪೇಷಂಟ್ ನೋಡೋರು ಇದ್ದಾರೆ, ಸೀನಿಯರ್ ಡಾಕ್ಟ್ರ್ ಅವರು. ಅವರು ಯಾವುದೋ ಒಂದು ಕ್ಲಬ್ಗೋ ಏನಕ್ಕೋ ಹೊರಟೋಗ್ತಾರೆ, ಟೈಮ್ ಪಾಸ್ ಮಾಡೋಕ್ಕೋ ಏನೋ ಹೋಗಿರ್ತಾರೆ. ಭಾನುವಾರ ಟೈಮ್ ಅಂತ ಕಾಣಿಸುತ್ತೆ ನನಗೆ ಗೊತ್ತಿರೋ ಹಾಗೆ. ಇಲ್ಲ, ರಜಾನೇ ಇತ್ತು, ಅವ್ರು ಬಂದಿರಲಿಲ್ಲ ಮಧ್ಯಾಹ್ನ. ಆಮೇಲೆ ಅವ್ರನ್ನ ಹುಡುಕಿ ಎಲ್ಲೋ ಫೋನ್ ಮಾಡಿ ಹಿಂಗೆ ಕತೆ ಹೇಳ್ಕೊಂಡು ಮುಖ್ಯಮಂತ್ರಿ ಚಂದ್ರಿಗೆ ಹಿಂಗಾಗಿದೆ ಅಂತ ದೊಡ್ಡಣ್ಣ ಮಾತಾಡಿದಾಗ, ಅವರೇ ನಾನು ಅವ್ರ ಅಭಿಮಾನಿ, ಒಳ್ಳೆ ನಟ, ಹಿಂಗಾಗೋಗಿದ್ಯಾ, ಯೋಚನೆ ಮಾಡಿ ನಾನು 15 ಮಿನಿಟ್ಸಲ್ಲಿ ಹತ್ರದಲ್ಲೇ ಇದ್ದೀನಿ, ಬಂದ್ಬಿಡ್ತೇನೆ ಬಿಡಿ ಅಂತ. ಅವರ ಪ್ರೋಗ್ರಾಮ್ ಕ್ಯಾನ್ಸಲ್ ಮಾಡ್ಕೊಂಡು ಬಂದರು, ಕರ್ಕೊಂಡೋದ್ರು. ಹಿಂಗೆ ಈ ಥರ ಇಡ್ತಾರಲ್ಲ ಕಣ್ಣಿಗೆಲ್ಲ ಇಟ್ಟು ನೋಡಿ, ಚಂದ್ರು ತುಂಬ ಅಪಾಯ ಆಗೋಗಿದೆ ಚಂದ್ರು, ಬಲಗಡೆ ಕಣ್ಣು ಭಾರಿ ಡ್ಯಾಮೇಜ್ ಆಗಿದೆ, ರೆಟಿನಾ ಅಂತ ಇರ್ತದೆ, ಅದು ಸುಟ್ಟೋಗಿದೆ, ಐಸೈಟ್ ಸಿಗೋದೇ ಬಹಳ ಕಷ್ಟ, ಸಿಕ್ಕಿದ್ರೂ ಕೂಡ ಒಂದು 20%ಗಿಂತ ಕಡಿಮೆನೇ ಸಿಗುತ್ತೆ ಪರ್ಸೆಂಟೇಜು. ಅದೆಲ್ಲಕ್ಕಿಂತ ದುರಂತ ಅಂದರೆ ಸಿಡಿದೋಗಿದೆ, ಬಹಳ ಹೊಲಿಗೆ ಹಾಕ್ಬೇಕು ನಾನೀಗ. ಅದ್ರ ಜೊತೆಗೆ ಕಣ್ಣಿನ ಗುಡ್ಡೆ ಇಲ್ಲೆಲ್ಲೋ ಬಂದು ಕೂತ್ಕೊಳ್ಳುತ್ತೆ, 20% ವಿಷನ್ ಬೇಕಾದರೆ ನಿಮಗೆ. ಬಟ್ ಆ ವಿಷನ್ನು ಸಿಂಕ್ರನೈಸ್ ಆಗುತ್ತೋ ಇಲ್ವೋ ಗೊತ್ತಿಲ್ಲ, ಅಂದರೆ ಅದು ಏನೇನು ವ್ಯತ್ಯಾಸ ಆಗುತ್ತೋ ಗೊತ್ತಿಲ್ಲಪ್ಪ ನಾನು. But it's very serious, life threat ಇಲ್ಲ ಬಿಡಿ, ಅದೇನು ತೊಂದರೆ ಇಲ್ಲ, ರೂಲ್ಡ್ ಔಟ್. ಈಗೇನು ಸರ್ ಡಾಕ್ಟ್ರು ನೀವೇನು ಹೇಳ್ತೀರಾ, ಕಣ್ಣು ನಿಮಗೆ ಸುಂದರವಾಗಿ ಕಾಣಬೇಕು ಅಂದರೆ 10% ಕೂಡ ಕೊಡೋಕ್ಕಾಗಲ್ಲ, ತಂದು ಕುಂಡ್ರಿಸ್ತೀನಿ. ಕಣ್ಣು ಬೇಕು ಅಂದರೆ ಈ ಕರಿಗುಡ್ಡೆ ಇಲ್ಲೆಲ್ಲೋ ಕೂತ್ಕೊಳ್ಳುತ್ತೆ. ಏನು ಸರ್ ನಂದು ಪ್ರೊಫೆಷನ್ ರಾಜಕೀಯಕ್ಕಾಗಲಿ, ಸಿನಿಮಾಕ್ಕಾಗಲಿ, ಟಿವಿಗಾಗಲಿ, ನಾಟಕಕ್ಕಾಗಲಿ ಮೇಯ್ನು ಬಾಡಿ ಹಿಂಗೆ ಹೆಂಗೆ ಸರ್ ಮಾಡೋದು? ಒಂದು ರಿಕ್ವೆಸ್ಟು ಸರ್ ಅಂತಂದು. ಏನು ಅಂತಂದರು, ಎರಡು ಕಣ್ಣು ಬೇಕೇ ಬೇಕಾ, ಒಂದು ಕಣ್ಣಲ್ಲೇ ಮಾಡ್ಕೋಬೋದು ಎಲ್ಲ ಕೆಲಸನ ಅಂತ. ಹೌದೌದು, ಎರಡು ಕಣ್ಣು ದೃಷ್ಟಿ ಬ್ಯೂಟಿಫುಲ್ಗೂ ಕೊಟ್ಟಿರ್ತಾನೆ, ಬ್ಯೂಟಿಫಿಕೇಷನ್ಗೂ ಅದು ಸಪ್ರೇಟ್ ಸಪ್ರೇಟ್ ಕೆಲಸ ಮಾಡ್ತಿರ್ತದೆ. ಒಂದು ಕಣ್ಣು ಮೂಮೆಂಟೆಲ್ಲ ಇರುತ್ತೆ, ಬಟ್ ಒಳಗಡೆ ಕೆಲಸ ಎಲ್ಲ ಬೇರೆ. ಅದು ಈ ಕಣ್ಣು ಹೋದ ಮೇಲೂ ಕೂಡ ಒಂದರಲ್ಲಿ ನೀವು ಮಾಡ್ಕೋಬೋದು, ಬಟ್ ಎಚ್ಚರಿಕೆಯಿಂದ ನೋಡ್ಕೋಬೇಕಾಯ್ತು, ಇರೋದೇ ಒಂದೇ ಕಣ್ಣಾಗತ್ತೆ, ಶುಗರ್ ಪೇಷಂಟ್ ಬೇರೆ ನೀವು ಅಂತಂದ್ರೆ. ಸೊ ಇಷ್ಟೆಲ್ಲ ಕಾಂಪ್ಲಿಕೇಟ್ ಇರೋದ್ರಿಂದ ನಾನು ಯಾವ್ದು ಮಾಡಲಿ ಹೇಳಿ ಅಂತಂದ್ರೆ, ನನಗೆ ಕಣ್ಣು ಹೆಂಗೋ ಮ್ಯಾನೇಜ್ ಮಾಡ್ಕೊತೀನಿ ಸರ್, ವಾಪಸ್ ನೋಡೋ ಥರ ಮಾಡಿಬಿಡಿ ಸರ್, ಲುಕ್ಕು 100% ಮಾಡೋಕ್ಕಾಗದೆ ಹೋದರೂ ಕರಿಗುಡ್ಡೆ ಇಲ್ಲಿಗೆ ತಂದು ಕುಂಡ್ರಿಸಿ ಕಾಣದೇ ಇದ್ರು ಪರವಾಗಿಲ್ಲ, ಪ್ರೊಫೆಷನ್ ಇಷ್ಟೆಲ್ಲ ಮಾಡಬೇಕಾದ್ರೆ ಮನೆಯವ್ರ ಪರ್ಮಿಷನ್ ಬೇಕು, ನಾನು ರೆಡಿ ಇದ್ದೀನಿ, ಈಗಲೇ ಮಾಡಿಬಿಡೋಣ, ಒಂದು ಸೈನ್ ಹಾಕ್ಬೇಕು ನೀವು ಅವ್ರದ್ದು, ಕರೆದು ಬಿಡಿ ಅಂತ. ಇಲ್ಲ ಸರ್ ಕರೆಸ್ಬೇಡಿ ಬೇಡಿ ಅಂತ. ಯಾಕೆ ಯಾಕೆ ಇಲ್ವಾ ಮನೇಲಿ ಇಲ್ವಾ? ಇದ್ದಾರೆ ಸರ್, ಇದ್ದಾರೆ, ಹೇಳ್ಕೊಡಿ. ಯಾಕೆ? ಇಲ್ಲ ಸರ್, ಒಂದು ಕೆಲಸ ಇದೆ, ಆಕೆ ಬರ್ತ್ಡೇ ಇವತ್ತು, ಒಂದು 25-30 ಜನ ಊಟಕ್ಕೆ ಕೇಳ್ಬಿಟ್ಟಿದ್ದಾರೆ ನಮ್ಮ ಸಂಬಂಧಿಕರಿಗೆಲ್ಲ. 8 ಗಂಟೆಗೆ ನಾನು ಅಲ್ಲಿಗೆ ಹೋಗಬೇಕಾಗಿತ್ತು, 8 ಗಂಟೆಗೆ ಇನ್ಸಿಡೆಂಟ್ ಆಗೋಗಿದೆ, ನನಗೆ ಈ ಮಾಹಿತಿ ಹೇಳಿಲ್ಲ ಆಕೆಗೆ. ದೊಡ್ಡಣ್ಣನ ಕೈಲಿ ಏನು ಹೇಳಿ ಕಳಿಸಿದ್ದೀನಿ ಅಂದರೆ, ಆ ಕಣ್ಣಿಗೆ ಏನೋ ಧೂಳು ಬಿದ್ದುಬಿಟ್ಟಿದೆ, ಸ್ವಲ್ಪ 1 ಅವರ್ ಲೇಟ್ ಆಗ್ತದೆ ಬರೋದು, ಕ್ಲೀನ್ ಮಾಡಿಸ್ಕೊಂಬರ್ತೀನಿ ನಾನು ಅಂತ ಹೋಗಿದ್ದಾರೆ, ನಾನು ಹೋಗಿದ್ದೀನಿ ಅಲ್ಲಿದ್ದೀನಿ ಅಂತ ಹೇಳಿದ ದೊಡ್ಡಣ್ಣ.
ಫೋನ್ ಮಾಡಿ
ನಾನು ಹೇಳಿಸಿರೋದು ಅದನ್ನು, ಇದು ಲ್ಯಾಂಡ್ಲೈನು ಅದ. ಅಯ್ಯೋ ಯಾವಾಗಲೂ ಹಿಂಗೆ ಮಾಡ್ತಾರೆ ಅಂತ ಮಾಮೂಲಿ ಅವರು ಹೇಗೆ ಬೇಗ ಬರೋಕೆ ಕೇಳಿ ಒಂದು ಮಾತು ಇನ್ನೊಂದು ಹೇಳಿ, ನೀವು ಊಟ ಮಾಡ್ಕೊತಿರ್ಬೇಕಂತ ಬಂದು ಸೇರ್ಕೋತಾರಂತೆ ಅಂತ, ಅಂದರೆ ನಿಲ್ಲಿಸ್ಬೇಡ್ರು ಅಂತ. ನನಗೇನು ಭಯ ಅಂದರೆ, ಯಾಕೆ ದೊಡ್ಡಣ್ಣ ಕಡೆ ಯಾಕೋ ಹೇಳಿದ್ರೆ ಏನಾಗುತ್ತೆ, ಈಗ ಮಾಡಬೇಕಾಗಿರೋದು ಯಾರು ನನಗೆ ಕೆಲಸ ಒಳ್ಳೇದಾ, ಡಾಕ್ಟ್ರು, ನರ್ಸು, ಪರ್ಮಿಷನ್ ನಾನು, ಅವರೆಲ್ಲ ಬಂದು ಏನು ಮಾಡ್ತಾರೆ ಹೇಳು, ಅಳಕ್ಕೆ ಶುರು ಆಗಿರೋ ಕಣ್ಣಿಗೆ ಅಳ್ತಾ ನಿಂತ್ಕೊಂಡ್ರೆ ಅದು ಕತೆ ಏನಾಗಬೇಕು?
ಡಾಕ್ಟ್ರು ಅಳ್ತಲಕ್ಕೆ ಶುರು ಮಾಡಿ
ನನಗೆ ಅಳ ಬರಲ್ವಾ? ಅಳು ಬಂದಮೇಲೆ ಏನೇನಾಗುತ್ತೋ ಅವ್ರಿಗೆ ಏನು ಇದು ಕಷ್ಟ ಆಗೋದಿಲ್ವ? ಇದು ಯೋಚನೆ ಮಾಡು, ನೀನೊಬ್ಬ ಮನುಷ್ಯನೆಲ್ಲ ಹೋಗು ಅಂತ ಬೈದ ಸುಮ್ಮನಾದ. ಇವ್ರು ಬೇರೆ ಹಿಂಗೆ ಕೇಳಿದ ತಕ್ಷಣ ನಾನು ಹಿಂಗೆ ಹೇಳಿ ಹಿಂಗಿದೆ ಸರ್, ಅವ್ರ ಊಟ ಎಲ್ಲ ಹಾಳಾಗುತ್ತೆ, ಕಾರ್ಗಳಿಲ್ಲ, ಒದ್ದಾಡ್ಕೊಂಡು ಬರ್ಬೇಕಾಗತ್ತೆ. ಬಂದು ಏನು ಮಾಡ್ತಾರೆ ಸರ್, ನಿಮ್ಮನ್ನು ಬಿಟ್ಟು ಅವ್ರು ಏನು ಮಾಡೋಕ್ಕೆ ಸರ್? ಅದೆಲ್ಲ ನಿನ್ನ ಲಾಜಿಕೆಲ್ಲ ಒಪ್ಕೋತೀನಪ್ಪ, ಫಿಲಾಸಫಿ ನನಗೆ ಅಷ್ಟು ಗಟ್ಟಿಯಾಗಿರೋಕ್ಕಾಗಲ್ಲ. ಬಟ್ ಆಮೇಲೆ ನನ್ನ ಕಂಪ್ಲೇಂಟ್ ಮಾಡಿದ್ರೆ ಅವ್ರು ಏನು ಮಾಡಿ ಏನು ಮಾಡಲ್ಲ, ದೊಡ್ಡಣ್ಣ ಸೈನ್ ಹಾಕು, ನನ್ನ ಗಾರ್ಡಿಯನ್ ಅವನೇ ಹಾಕ್ಸ್ಕೊಳ್ಳಿ ಸರ್ ಅಂತ. ನಾನು ಪದ್ದಕ್ಕೆ ನನ್ನ ಸ್ನೇಹಿತರು ಹಾಕ್ತೀನಿ ಬಿಡಿ ಸರ್, ಇವ್ನು ಕಣ್ಣು ಸರಿ ಹೋಗಲಿ, ನಮ್ಗೆ ಅದು ಇಂಪಾರ್ಟೆಂಟು ಮಾಡಿ ಅಂತ. ಆಗ ಅವರು ಒಪ್ಕೊಂಡು, ನಾನು ಬರೋದು ಲೇಟು, ಕಾಯಿಲೆ ಬೇಡಿ, ಊಟ ಮಾಡಿಬಿಡಿ, ಬರ್ತೀನಿ ಎಷ್ಟೊತ್ತಾದ್ರು ಅಂತ ಇನ್ನೊಂದು ಫೋನ್ ಮಾಡಿಸಿ. ಡಾಕ್ಟ್ರ್ ಮುಂದೆನೇ ಡಾಕ್ಟ್ರೇ ಬೇಜಾರು ಮಾಡಿ, ಏನು ಕಠಿಣ ಮನುಷ್ಯ ರೀ ನೀವು, ಹೇಗ್ರಿ ಹೇಳ್ತೀರ ಅವ್ರಿಗೆ ಪಾಪ, ಮತ್ತು ಹೆಂಗೆ ಮಾಡ್ತೀರಿ, ಬೆಳಿಗ್ಗೆ ತನಕ ಕಳ್ಸೋಕ್ಕಾಗಲ್ಲ ನಾನು, ಆಮೇಲೆ ನೋಡ್ಕೊಳ್ಳೋದು ಮಾಡಿ ಸರ್ ಮಾಡಿ. ದೊಡ್ಡಣ್ಣ ಹೇಳಿದ್ರು, ಆಪ್ರೇಷನ್ ಎಲ್ಲ ಆಗಿ ಅನಸ್ತೀಷ್ಯ ಕೊಡ್ತಾರೆ ನನಗೆ, ಅದಾದಮೇಲೂ ಕೂಡ ಹೇಳಬೇಡ, ಇಲ್ಲಮ್ಮ ಧೂಳು ತೆಗಿಯೋಕ್ಕಾಗಿಲ್ಲ, ಅಲ್ಲೇ ಆಸ್ಪತ್ರೆಯಲ್ಲೇ ಇದ್ದು ಅವ್ರಿಗೆ ಔಷಧಿ ಹಾಕಿಟ್ಬಿಟ್ಟಿದ್ದಾರೆ, ಕಣ್ಣು ಅದು ಬೆಳಗ್ಗೆ ತನಕ ಕಾಣಿಸೋದಿಲ್ಲ, ಆಮೇಲೆ ಸರಿ ಹೋಗ್ತದೆ, ನೀವು ಊಟ ಮಾಡ್ಕೊಂಡು ಬೇಜಾರು ಮಾಡ್ಕೊಬಿಡಿ ಅಂತ ಹೇಳ್ಬಿಡು, ನೀವು ಬೆಳಗ್ಗೆ ನೋಡ್ಕೊಳ್ಳೋಣ ಅಂತ ಹೇಳಿ ಕಳಿಸಿ, ದಿನ 4 ಕಣ್ಣಲ್ಲಿ ನೋಡ್ಕೊಂಡು ಬರೋದು ಬೇಡ ಅವ್ರು ಇಲ್ಲಿಗೆ. ಆಪ್ರೇಷನ್ ಥಿಯೇಟ್ರಿಗೆ ದೊಡ್ಡಣ್ಣ ಸೈನ್ ಹಾಕಿ ನಮ್ಮನ್ನು ಕಳಿಸ್ತಾರೆ. ಕೃಷ್ಣೇಗೌಡರು ಇದ್ದರು. 3.5 ಗಂಟೆ ಆಪ್ರೇಷನ್. ಕಣ್ಣು ಮೊಟ್ಟೆ ಇದ್ರ ಮೇಲೆ ಇಷ್ಟು ದೂರದಿಂದ ಬಿಟ್ಟರೆ ಏನಾಗ್ಬೋದು ಹೇಳಿ, ಆ ಥರ ಒಡೆದೋಗಿತ್ತು ಕಣ್ಣು.
ಹೊಡೆದೋಗುತ್ತೆ. ಎಲ್ಲ ಒಳ್ಳೊಳ್ಳೆ
ಎಷ್ಟು 26, 27 ಹೊಲಿಗೆ ಹಾಕಿದ್ದಾರೆ ಕಣ್ಣಿಗೆ. ಕರೆಕ್ಟಾಗಿ ನೋಡಿ, ಅದು ಸ್ಕ್ವಿಂಟ್ ಇದೆ, ಚೊಟ್ಟ ಇದೆ.
ಎರಡು ಒಂದೇ ಥರ ಇಲ್ಲ ಅಲ್ವಾ?
ಆಮೇಲೆ ಇದು ಸ್ವಲ್ಪ ಲೈಟ್ ಬ್ಲೂ ಇದೆ.
ಬ್ಲೂ ಇದೆ ಅಂದರೆ ಇದೇ ಕಿತ್ತಾಕ್ಬಿಟ್ಟಿದಾರಲ್ಲ ಒಳಗೆ. ಇದು ನಿಮಗೆಲ್ಲ ಇರುತ್ತಲ್ಲ ಪ್ಯೂಪಿಲ್ ಅಂತ, ಅದಿಲ್ಲ ಅದರಲ್ಲಿ. ಇನ್ನೊಂದು ಒರಿಜಿನಲ್ ಕಣ್ಣಿಗೆ ಲೈಫ್ ಕೊಟ್ಟಿದ್ದಾರೆ, ವಿಷನ್ ಇಲ್ಲ. ಮಾಡಿ ಎರಡಕ್ಕೂ ಹಿಂಗೆ ಪಟ್ಟೆ ಹಾಕ್ಬಿಟ್ಟು ಕಂಪ್ಲೀಟು ಬಿಗಿದ್ಬಿಟ್ಟು ಔಷಧಿಗಳು ಹಾಕಿ ಎರಡು ಕೊಟ್ಟದ್ದು. ಎರಡು ಯಾಕೆ ಕೊಟ್ಟದ್ದು ಅಂದರೆ ಈ ಕಣ್ಣು ಮೂವ್, ಇದು ಮೂವ್ ಆದರೆ ಇದು ಮೂವ್ ಆಗ್ಬಿಡುತ್ತೆ,
ಓ ಕರೆಕ್ಟ್ ವರ್ಡ್ಸ್ ಎರಡು ಒಂದು ಸೆಟ್ಟು
ಸೆಟ್ ಅದು ಲಿಂಕ್ ಇದೆ ಅದು. ಅದಾದರೆ ಇದು ಒಳಗೆ ಎಲ್ಲ ಅಧ್ವಾನ ಆಗೋಗುತ್ತೆ. ಅದರಿಂದ ಸಮ್ 10 ಅವರ್ಸು ಅದು ಮೂವ್ಮೆಂಟ್ ಆಗಬಾರ್ದು. ಅದು ಮೂವ್ಮೆಂಟ್ ಆಗ್ದಂಗೆ ಪ್ಯಾಡ್ ಮಾಡಿ ಮಲಗಿಸ್ಬಿಟ್ರು. ನನ್ನ ಆಸ್ಪತ್ರೆಗೆ ತರಕ ಹೊತ್ತು ಕಟ್ಟಾಕ್ಬಿಟ್ರು. ಅನಸ್ತಿಷ್ಯ, ಜನರಲ್ ಅನಸ್ತಿಷ್ಯ ಕೊಟ್ಟು ಬೆಳಗಿನ ಜಾವ 6 ಗಂಟೆಗೆ 5 ಗಂಟೆಗೆ ಎಚ್ಚರಿಕೆ ಆಯ್ತು ನನಗೆ. ಬಪ್ರ ಕೃಷ್ಣೇಗೌಡರಿದ್ದು ದೊಡ್ಡಣ್ಣ ಹೋಗಿದ್ದ. ಗೌಡ್ರೆ ಒಂದು ಕೆಲಸ ಮಾಡಿ, ನನಗೆ ಪ್ರಜ್ಞೆ ಬರ್ತಾಯಿದೆ, ನೀಟಾಗಿದೆ, ಕಣ್ಣು ಬಿಡೋಂಗಿಲ್ಲ, ಹೋಗಿ ಅವ್ರನ್ನೆಲ್ಲ ಸಮಾಧಾನ ಮಾಡಿ ಕರ್ಕೊಂಡು ಬನ್ನಿ ಈಗ ನಮ್ಮ ಮನೆಗೆ ಇದಕ್ಕೆ ಅಂತ.
ಫ್ಯಾಮ್ಲಿನ
ಫ್ಯಾಮಿಲಿ ಹೇಳ್ಬೇಕಲ್ಲ ಈಗ. ಪದ್ಮ ಅರ್ಜೆಂಟಾಗಿ ಒಂದು ಆಟೋ ಹಿಡ್ಕೊಂಡು ಇವನ್ನೆಲ್ಲ ಅವ್ರು ಇಷ್ಟು ವಿಷಯ ಗೊತ್ತಾಕ್ಷಣ ಮನೇಲಿ ಮಲಗಿದ್ದವರೆಲ್ಲ ಓಡ್ಬಂದ್ಬಿಟ್ರು. ಬಂದರು, ಶುರುವಾಯಿತು. ರಾಮಚಂದ್ರ ಸಿಕ್ಕಿದ್ರು. ಹಿಂಗೆ ಅವ್ರ ಕತೆ ಹೇಳೋಕೆ ಹೋದ್ರು ಹೇಳ್ತಾ, ನಾನು ಹೇಳಲಿವ ಡಾಕ್ಟ್ರೆ, ಇದೇನು ರಾತ್ರಿ ನಡೀತಿದ್ದು, ನೀವು ಆಪ್ರೇಷನ್ ಮಾಡೋಕ್ಕೆ ನೀವು ಒಳಗೆ ಶುರು ಮಾಡ್ತಿದ್ರ, ಈಗೆಲ್ಲ ಸರಿ ಹೋಗಿದೆ ತಲೆ, ಯಾಕೆ ನನಗೊಂದು ಕಣ್ಣು ಕಾಣಿಸುತ್ತೆ ತಾನೇ, ಕಾಣಿಸುತ್ತೆ, ಅವ್ರಿಗೆ ಗೊತ್ತಾಗ್ಬೇಕು ತಾನೆ, ಯಾವಾಗ ಬಿಚ್ಚಬೇಕು ಹೇಳಿ ಡಾಕ್ಟ್ರೆ ಏನು ಅಂತ. ಏ ಇಲ್ಲ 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 ಇಲ್ಲ, 10 o'clock ಆಗಲಿ, ನಾನು ಔಷಧಿಗಳೆಲ್ಲ ಹಾಕಿ ನೋಡಿ ಆದಮೇಲೆ ಹೇಳ್ತೀನಿ. ಅಮ್ಮ ಧೈರ್ಯ, ಜೀವ ಭಯ ಇಲ್ಲ. ಆಮೇಲೆ ಒಂದು ಕಣ್ಣು ಫಸ್ಟ್ ಕ್ಲಾಸ್ ಆಗಿದೆ, ಇನ್ನೊಂದು ಕಣ್ಣು ಬರ್ಬೋದು ಮುಂದಿನ ದಿನಗಳಲ್ಲಿ, ಕಾನ್ಫಿಡೆನ್ಸ್ ತುಂಬಬೇಕಲ್ಲ, ಬರ್ಬೋದು, ಎಲ್ಲ ರೆಡಿ ಮಾಡಿದ್ದೀನಿ, ತುಂಬ ಛಿದ್ರ ಆಯ್ತು, ಹಿಂಗೆ ಆಗೋಗಿದೆ ರಾತ್ರಿ. ನಾವು ಅಂತ ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಅವ್ರದ್ದು ಗೋಳು ಕತೆ. ಆಮೇಲೆ ಅವರೇನೋ ಆಚೆ ಕಳಿಸಿದ್ರು, ಇವ್ನು ನೀವು ಹೇಳ್ತಾ ಇದ್ರೆ ಅವನಿಗೆ ಕಣ್ಣಲ್ಲಿ ನೀರು ಬರ್ತದೆ, ಅವರಿಗೆ ಪೇಷಂಟ್ಗೆ ತೊಂದರೆ ಆಗುತ್ತೆ. ಅನ್ಸ್ಕೊಂಡ್ರು will power ಇದ್ದಲ್ಲ, ತಡ್ಕೊಂಡೆ. ಆಮೇಲೆ ಕರೆಸು ನಮ್ಮ ಪದ್ಮನೊಬ್ಬರನ್ನ ಒಳಗಡೆ ಕರೆಸಿ ಬನ್ನಿ ಅಂತ ಅವ್ರು ನಮ್ಮ ಟೇಬಲ್ನಲ್ಲಿ ಕೂರಿಸ್ಕೊಂಡು ಬಿಚ್ಚಿ ಕಣ್ಣು ಬಿಡಬೇಡಿ ಏಕ್ದಮ್ ನಿಧಾನಕ್ಕೆ ಬಿಡಿ, ಸ್ವಲ್ಪ ಲೈಟ್ಸ್ ಕಾಣುತ್ತೆ ನೋಡಿ ಅಂದರೆ ಹಿಂಗೆ ಹಿಂಗೆ ನಿಧಾನಕ್ಕೆ ಹಿಂಗೆಲ್ಲ ಬಿಟ್ಟಾದ್ಮೇಲೆ ಈ ಕಣ್ಣು ಕ್ಲಿಯರಾಗಿ ಅದೇ ಮಂಕಿತ್ತು, ಇನ್ನೂ ಔಷಧಿ ಹಾಕಿದ್ರಲ್ಲ ಅದು ಕಾಣಿಸ್ತಾ ಇದೆ ಸರ್, ಪರವಾಗಿಲ್ಲ, ನನ್ನ ಶ್ರೀಮತಿ ಇದ್ದಾರೆ ಇಲ್ಲಿ, ನೀವಿದ್ದೀರಾ, ಬ್ಲರ್ ಇದೆ ಅಷ್ಟೇ, ಬ್ಲರ್ ಹೋಗುತ್ತೆ ಅದು ಔಷಧಿ ಇರುತ್ತೆ. ಈ ಕಣ್ಣು ಇಲ್ಲ ಸರ್, ಇದರಲ್ಲಿ ಏನೂ ಕಾಣಿಸ್ತಾ ಇಲ್ಲ, ಅದಿಲ್ಲ, ನನಗೆ ಗೊತ್ತಿತ್ತು ಅದು ಕಾಣಿಸೋಲ್ಲ ಅದು, ಯಾಕೆಂತಂದ್ರೆ ನಿಮ್ಗೆ ಆಪ್ರೇಷನ್ನು ಕಣ್ಣು ಚೆನ್ನಾಗಿ ಕಾಣಿಸೋಕ್ಕೋಸ್ಕರ ರೂಪ ತರಬೇಕಾದ್ರೆ ತಂದುಬಿಟ್ಟಿದ್ದೀನಿ, ಅದಿಲ್ಲ, ಅದೇನು ಮಾಡೋಕ್ಕಾಗಲ್ಲ, ಮುಂದೆ ನೋಡೋಣ, ಲೆನ್ಸ್ ಗಿನ್ಸಾಗಿ ಟ್ರೈ ಮಾಡೋಣ, ಈಗ ತಲೆ ಕೆಡಿಸ್ಕೋಬೇಡಿ ಅಂದರು. ಆಮೇಲೆ 10 ಕರೆದಾಯಿತು, ಒಂದು 2.5 ತಿಂಗಳು ಆಸ್ಪತ್ರೆಯಲ್ಲಿದ್ದೆ.
ಅಡ್ಮಿಟ್ ಆಗಿದ್ರಾ?
ಹೌದು ಸರ್, ಅಡ್ಮಿಟೆಡ್ ಹಾಸ್ಪಿಟ್ಲು ಇದು.
2 ವರ್ಷ.
ಅವ್ರು ಹೇಳೋದೇನಂದರೆ ಇದು ಪೂರ್ತಿ ಸೆಟ್ ರೈಟ್ ಆಗದೆ ಹೋಗಬೇಡಿ ನೀವು, ಅಲ್ಲ 2.5 ತಿಂಗಳಂದರೆ 1 ತಿಂಗಳು ಆಸ್ಪತ್ರೆ, 1.5 ತಿಂಗಳು ಶೂಟಿಂಗ್ ಮಾಡಬೇಡಿ ಅಂತ, ಸ್ಟ್ರೈನ್ ಆಗುತ್ತೆ, ಆಮೇಲೆ ಹೊಲಿಗೆ ಸೆನ್ಸಿಟಿವ್ ಪ್ಲೇಸ್ ಅಂತ. ಹಾಗೆ ನನ್ನ ಹೆಂಡತಿಯ ಹುಟ್ಟದಬ್ಬದ ದಿವಸ ಸಿನಿಮಾ ಜಗತ್ತಿನಿಂದ ನನಗೆ ಅಷ್ಟು ದುಡ್ಡು ಆಸ್ತಿ ಎಲ್ಲ ಕೊಟ್ಟು ಇದನ್ನು ಕಳ್ಕೋಬೇಕಾದ ಬಂತು. ಬಟ್ ಯಾರ್ದೇನು ಮಾಡೋಕ್ಕಾಗಲ್ಲ. ಆಮೇಲೆ ನನ್ನ ಹೆಂಡತಿಗೆ ಧೈರ್ಯ ತುಂಬಿದೆ, ಇಲ್ಲಮ್ಮ ನೀವು ಬಂದಿದ್ರು ಏನೂ ಮಾಡೋಕ್ಕಾಗ್ತಿರಲಿಲ್ಲ, ರಾತ್ರಿ ತಪ್ಪಗಂತಿದ್ದೆ, ನಾನು ಅಳ್ತಿದ್ದೆ, ಇನ್ನೂ ತೊಂದರೆ ಆಗ್ತಿತ್ತು ನನಗೆ, ಸರಿ ಹೋಗಿದೆ ಈಗ, ಫಸ್ಟ್ ಕ್ಲಾಸ್ ಆಗಿದೆ. ಆಮೇಲೆ ಒಂದು 10 ಗಂಟೆಗೆಲ್ಲ ಬಿಟ್ಟು ನೋಡಿದ್ರು. ದಿವಸ ಬರೋರು. 10-15 ದಿವಸ ಆದಮೇಲೆ ಆರಾಮಾಗ್ಬಿಟ್ರೆ ಮಾತಾಡ್ಕೊಂಡು ಕೂತ್ಕೊಳ್ಳೋಕ್ಕೆ. ಆಮೇಲೆ ಡಾಕ್ಟ್ರೇನೇ ಒಂದೊಂದುವರೆ ತಿಂಗಳು ರೆಸ್ಟ್ ಮಾಡಿಬಿಡಿ, ಪಿಕ್ಚರ್ಗೆ ಆಮೇಲೆ ಕೊಡಿ ಅಂತ ಹೇಳಿದ್ರು. ಸೊ ಆಮೇಲೆ ಆ ಪೇಮೆಂಟ್ನೆಲ್ಲ ಪ್ರೊಡ್ಯೂಸರ್ ಒಂದಷ್ಟು ಸ್ವಲ್ಪ ಕೊಟ್ಟರು, ನಾನು ಕೊಟ್ಟೆ. ಇದು ನನ್ನ ಸಂಕಟಗಳಲ್ಲಿ ಸಂಕಟ ಅಂತೀವಲ್ಲ, ಹಾಗೆ ಎಲ್ಲವೂ ಚೆನ್ನಾಗಾಗಿತ್ತು. ಆನಂದ ಚಪ್ಪಾಳೆ ಟಕ್ ಅಂತ ಏನೋ ಅಂದ್ರೆ ಹೆಂಗೆ ಬರ್ತದೆ, ಅರ್ಥ ಏನೋ ಆಗಬೇಕಾಗಿತ್ತು ಅಂತ ಕಾಣಿಸುತ್ತೆ.
ಒಂದು ಹೊಡೆತ.
ಕರ್ಮ ಅಂತೀವಲ್ಲ ಇದನ್ನೆಲ್ಲ.
9 ಗಂಟೆ ಆಗೋಯ್ತಪ್ಪೋ, ನಾನ್ ಮನೆಗೆ ಹೋಗಿ ಹೆಂಡತಿ ಊಟ ಬಡಿಸ್ತಾ ಇದ್ರೆ ಅಷ್ಟೇನೆ ಅವಳು. ನೀನ್ ಸುಮ್ನಿರಪ್ಪ.
ಮಗು ನೋಡ್ಕೊಂಡಂಗೆ ನೋಡ್ಕೊಂಡ್ರು ನಮ್ಮ ಶ್ರೀಮತಿಯವರು. ಅದಾದಮೇಲೆ ಆ ಮನೆಯಿಂದ ಚೇಂಜ್ ಮಾಡೋದು ಯಾಕೋ ಸರಿ ಇಲ್ಲ ಅಂತ ಮಲ್ಲೇಶ್ವರಕ್ಕೆ ಹೋದ್ರು. ಅಲ್ಲಿ ಹೋದ್ಮೇಲೆ ಆ ಮನೆಯಲ್ಲಿ ಸರಿ ನಮ್ಮ ತಂದೆ ತೀರೋದ್ರು. ಅಷ್ಟೊತ್ತಿಗೆ MLC ಆಗಿದೆ ನಾನು. ಇನ್ಸಿಡೆನ್ಸ್ ಯಾಕೆ ಕೇಳಿದೆ ಅಂದರೆ ಏನೇನು ಬರ್ತಾವೋ, ಹೆಂಗೆ ಹೆಂಗೆ ಬರ್ತಾವೋ, ಹೇಗೆ ನಾವು ಧೈರ್ಯ ಮಾಡ್ಬೇಕಾಗುತ್ತೋ ಅನ್ನೋದಕ್ಕೋಸ್ಕರ ಹೇಳಿದೆ.
ಏನು ಯೋಚನೆ ಮಾಡಬೇಡ. ಒಂದಿನ ಈ ಭೀಮನ್ ಮನೆ ಬಾಟ್ಲಿ ಅಲ್ಲಿ ಕುಡಿದ್ರೆ ಏನೂ ಆಗೋದಿಲ್ಲ. ಸುಮಿತ್ರಾ, ಹೊತ್ಕೊಳ್ಬೇಡ, ಹೋಗಿ ಬೇಗ ನೀನು ಕುಂಕುಮ.
ನನ್ನ ಕುಟುಂಬಕ್ಕೆ ನಾನು ಧನ್ಯವಾದಗಳು ಹೇಳಬೇಕು. ಚೆನ್ನಾಗಿ ನೋಡ್ಕೊಂಡ್ರು ಆ ಟೈಮ್ನಲ್ಲಿ. ಇಲ್ಲದಿದ್ರೆ ಕಷ್ಟ ಆಗ್ತಿತ್ತಲ್ಲ ನಮಗೆ. ಧೈರ್ಯ ತುಂಬೋದು ಒಂದು, ನೋಡ್ಕೊಳ್ಳೋದು ಒಂದು. ಆಮೇಲೆ ನಾವು ಬಚ್ಚಲ ಮನೆಗೆ ಹೋಗ್ಲಿ ಇನ್ನೊಂದು ಹೋಗ್ಬೇಕಾದ್ರೆ ಏನೂ ಕಾಣಿಸೋದಿಲ್ಲ ಸರ್. ಬ್ಲೈಂಡ್ಗೆ ಹೆಂಗೆ ಕಷ್ಟ ಇರುತ್ತೆ ಅಂತ ನನಗೆ ಗೊತ್ತಾಯ್ತು. ಕಟ್ಕೊಂಡಿದ್ದೀನಿ. ಬೆಳಿಗ್ಗೆ ಎದ್ದು ನನಗೆ ಇದು ಮೋಷನ್ಗೆ ಹೋಗೋಕ್ಕೆ ರೀಸನ್ ಎಲ್ಲ ಗೊತ್ತು. ಜಾಗಗಳು,
ಓ ಕರೆಕ್ಟ್ ಅಲ್ಲ, ಪಟ್ಟಿ ಕಟ್ಬಿಡ್ತಾರೆ.
ರೋಡ್ ಇದೆಯೋ, ಬೆಂಚ್ ಇದೆಯೋ, ಕಲ್ಲಿದೆಯೋ, ಎಲ್ಲೆಡೋಗ್ತೀನೋ ಏನೂ ಗೊತ್ತಾಗಲ್ವಲ್ಲ ಸರ್. ಆಮೇಲೆ ಅದ್ರ ಅರ್ಥ ಆಯ್ತು, ಅದ್ರ ವ್ಯಾಲ್ಯೂ ಎಷ್ಟು ಅಂತ ಅಂದ್ಬಿಟ್ಟು ಕಿವಿ ಹಂಗಾದಾಗ ಆಯಿತು ಅದ್ರದ್ದು. ಇದು ಒಂದು ಘಟನೆ. I am very grateful to ನನ್ನ ಶ್ರೀಮತಿ ಪದ್ಮಾರವರಿಗೆ ಮತ್ತು ಆ ಕುಟುಂಬಕ್ಕೆ. ಅದು ಮಧ್ಯೆ ಗಲಾಟೆ ಒಳಗೆ ಒಂದು ಸ್ವಲ್ಪ ಹೊಂದಾಣಿಕೆನೂ ಒಂದಿಷ್ಟು ಇಷ್ಟ ಆಯ್ತು ಅವಾಗೆಲ್ಲ ಅಂತ ಹೇಳಿದ್ರು. ಸಿ, ಅವ್ರ ಉದ್ದೇಶ ಏನಿತ್ತು, ಅದೇನಾಯಿತು, ಏನೇನಾಗೋಯ್ತು. ನಾನು ಬೆಂಗಳೂರಿನಲ್ಲೇ ಇದ್ದಿದ್ದರಿಂದ ಇದು, ಇಲ್ಲದೇ ಇದ್ದಿದ್ರಿಂದ ಏನೇನಾಗ್ತಿತ್ತು. ಆ ರಾಮಚಂದ್ರಮೂರ್ತಿ ನನ್ನ ಫ್ಯಾಮಿಲಿ ಫ್ರೆಂಡ್ಸ್ ಪಾಪ ಮಾಡಿ ಚೆನ್ನಾಗಿ ನೋಡಿಕೊಂಡ್ರು ನನ್ನ ಕ್ಲೀನಾಗಿ. ಆಮೇಲೆ ಈಗ ಬರ್ಬೋದೇನೋ ಅನಿಸುತ್ತೆ, ಒಂದು ಲೈಟೆಲ್ಲ ಪಾಸ್ ಆಗ್ತಾಯಿದೆ,
ಓ ಹೌದ್ರಾ?
ಆಶಾಭಾವನೆ
ಆ ಲೈಟು, ಆಶಾಭವನೆನ್ನೋ ಲೈಟು.
ಅಲ್ಲ, ಬಂದರೂ ಬರ್ಬೋದು, ಇಲ್ಲ ಅಂತ ಯಾಕೆ ಅನ್ಕೋಬೇಕು, ನೆಗೆಟಿವ್ ಯಾಕೆ ಹೋಗ್ಬೇಕು ನಾವೀಗ. ಅದಾದಮೇಲೆ 250 ಪಿಕ್ಚರ್ ಮಾಡಿದ್ದೀನಿ, ಆನಂದ್ ಹೋಗಿದ್ದೀನಿ, ಸಿನಿಮಾ ಮಾಡಿದ್ದೀನಿ, ಫಾರಿನ್ಗೆ ಹೋಗಿದ್ದೀನಿ ಒಂದೇ ಕಣ್ಣಲ್ಲಿ.
ಅವರೆಲ್ಲ ಕಷ್ಟಪಟ್ಟು ಕೆಲಸ ಮಾಡಿದ್ರಿಂದ ತಾನೇ ನಮಗೆ ಪ್ರಾಫಿಟ್ ಬಂದಿರೋದು. ಇದ್ರ ಸ್ವಲ್ಪನಾದ್ರೂ ಹಂಚದೆ ಹೋದ್ರೆ ತುಂಬಾ ಅನ್ಯಾಯ ಆಗುತ್ತೆ.
MLA ಆದೆ ಗೌರಿಬಿದನೂರು. ಅಂದರೆ ಹೆಂಗೆ ಬೆಳೀತಂದರೆ 78 ನಾಟಕ, 80 ನಾಟಕ, 80 ಮುಖ್ಯಮಂತ್ರಿ, 83ನೇ ತಾರೀಕು ಮದುವೆ, ಅದೃಷ್ಟ, ದುಡ್ಡು ಎಲ್ಲ ವೈಭವ ಎಲ್ಲ ಕಂಡೆ. 85ರಲ್ಲಿ MLA ಆದ ತಕ್ಷಣ ದಡಾರಂಥ ಸಂಕಟಗಳು ಹೆಂಗೆ ಬಂದು ಅಂತಂದರೆ, ನಾನು ಗೌರಿಬಿದನೂರು MLA, ನಮ್ಮ ತಾಯಿ ಸೀರಿಯಸ್ ಆದರು, admitted to hospital Vani Vilas. MLA ಆದ್ದರಿಂದ ಸ್ಪೆಷಲ್ ವಾರ್ಡ್ ಕೊಡ್ತಿದ್ರು, ಸ್ಪೆಷಲ್ ವಾರ್ಡ್ ಆಗ್ತದೆ. ಅಮ್ಮ ಸತ್ತಿದ್ದೆ ಅವಾಗ 91, ಅಲ್ಲಿಂದಲೂ ಕಾಯಿಲೆ ಅವ್ರಿಗೆ, ಆಸ್ಪತ್ರೆ ಡ್ಯೂಟಿ ಆಯಿತು. ನನ್ನ ಹೆಂಡತಿ ಬಸ್ರಿ ಆಕೆ ಓಡಾಡೋದು ಕಷ್ಟ, ಆದ್ರೆ ಅಡುಗೆ ಎಲ್ಲ ಮಾಡಬೇಕು.
ಎರಡನೇ ಮಗು
ಈಗ ಅಮ್ಮನೇ ಕಾಯಿಲೆ ಬಿದ್ದುಬಿಟ್ಟವ್ರೆ, ಅಡುಗೆ ಮಾಡ್ಕೊಂಡು ನನಗೆ ಎಲ್ಲರಿಗೂ ಆಸ್ಪತ್ರೆಗೆ ಕಳಿಸ್ಬೇಕು, ತರಬೇಕು ಬೇರೆ ಅವಳು. ನಾನು ಇಲ್ಲೆಲ್ಲಿಂದಲೂ MLA ಆಗಿ ಬರ್ತಾ ಇರ್ತೇನೆ. ನಮ್ಮ ತಂದೆಯವರು ಓಡಾಡ್ತಾಯಿದ್ರು. ಬ್ಯಾಡ್ ಲಕ್ ಅವ್ರಿಗೆ ಪ್ರಾಬ್ಲಮ್ ಆಗೋಯ್ತು, ಅವ್ರಿಗೇನೋ ಗ್ಯಾಸ್ಟ್ರಿಕ್ ಸಮಸ್ಯೆ ಆಗ್ಬಿಟ್ಟು ಅಡ್ಮಿಟೆಡ್ ಟು ಹಾಸ್ಪಿಟಲ್ ವಾಣಿ ವಿಲಾಸ್. ಅವ್ರಿಗೆ ಇನ್ನೊಂದು ಸ್ಪೆಷಲ್ ವಾರ್ಡು. ಅವ್ರು ನನ್ನ ಇನ್ಫ್ಲೂಯೆನ್ಸ್ ಇತ್ತಲ್ಲ, ಅಂದರೆ ಇನ್ಫ್ಲೂಯೆನ್ಸ್ ನಾನು MLA I was.
ಆ ಕೋಟ ಆಯ್ತು,
ಅದು ಅವ್ರಿಗಿದು ಇಲ್ಲೊಂದು ರೂಮು, ಅದ್ರ ಪಕ್ಕದಲ್ಲೇ ತಗೊಂಡೆ, ಊಟ ಗಿಟ ತಂದು ಕೊಡೋಕ್ಕೆ ಅನುಕೂಲ ಆಗುತ್ತೆ. ನನ್ನ ಗೆಳೆಯ ನಾಗರಾಜ್ ಮೂರ್ತಿ ಸಹಾಯ ಮಾಡ್ತಿದ್ರು ನನಗೆ ಹೆಚ್ಚು ಅವಾಗ ಭಾಳ. ನಾವತ್ತನೇ ಅವನಿಗೆ ಆಕ್ಸಿಡೆಂಟ್ ಆಗಿ 3-4 ಹೋದ್ರೋದು,
ಓ, ಕೆ ವಿ ನಾಗರಾಜ ಮೂರ್ತಿಗೆ.
ನಾಗರಾಜ್ ಮೂರ್ತಿಗೆ ಮೂರ್ನಾಲ್ಕು ಅಲ್ಲಿಲ್ಲ ಕಟ್ಸ್ಕೊಂಡ್ರದು. ಅಡ್ಮಿಟೆಡ್ ಹಾಸ್ಪಿಟ್ಲ್, ವಾಣಿವಿಲಾಸ್ ಆಸ್ಪತ್ರೆ. ಅವ್ನು ದೇವೇಗೌಡರಿಗೆ ಅವ್ರಿಗೆಲ್ಲ ಹತ್ತಿದ್ರಿಂದ ಅವ್ರಿಗೊಂದು ಸ್ಪೆಷಲ್ ವಾರ್ಡ್ ಅವ್ರ ಹೆಸರಿನಲ್ಲಿ, PWD minister ಅವರೇ, ಬಿಲ್ಡಿಂಗ್ ಕಟ್ಸ್ತಿದ್ದವರೆಲ್ಲ ಅವರು ಬಂದರು. ಶಂಕರ್ ಬಂದರು, ಯಾಕಪ್ಪ ಬಂದರು ನೋಡಿ ಇದೆಲ್ಲ ನೋಡ್ಕೊಂಡು ಒದ್ದಾಡ್ತಾ ಇದ್ದಾನೆ. ಆಸ್ಪತ್ರೆ ಮನೆ ನನಗೆ ಇಲ್ಲೇ ರಾತ್ರಿ ಅಲ್ಲೇ ಮಲಗೋದಕ್ಕೆ ಮೂರು ಮೂರು ಸ್ಪೆಷಲ್ ವಾರ್ಡ್ ಇತ್ತಲ್ಲ. ಶಂಕರ್ ಅವ್ರ ತಂದೆ ಸೀರಿಯಸ್ ಪ್ರಾಬ್ಲಮ್ ಆಯಿತು, ಅವರು admitted to hospital.
Shankar BL Shankar.
BL Shankar ಅವರು ಅಲ್ಲಿ ನಂತರನೇ ಬರೋಕ್ಕೆ ಬರ್ತಿದ್ರು. ಅವರೊಬ್ಬರೇ ಇದ್ದಿದ್ದು, ಬಟ್ ಅವರೊಬ್ಬರು ಅಡಿಷನಲ್ ಆದ್ರೆ ಅಲ್ಲಿ ನನ್ನ ಶ್ರೀಮತಿಗೆ ಕೊನೆ ಕೊನೆಗೆ ಇದು ಅಡುಗೆ ಮಾಡೋದಿಲ್ಲ, ಬರೋಕ್ಕೆ ಆಗದೆ ಇರೋ ಥರ ಬಡುತ್ತೆ. ಸೊ ನಾನು ಎಲ್ಲ ಕಡೆಯಿಂದ ಮುಗಿಸ್ಕೊಂಡು 5 ಗಂಟೆಗೆ ಬಂದು ಇವ್ರ ರೂಮಲ್ಲಿ ಅರ್ಧ ಗಂಟೆ, ಅವ್ರ ರೂಮಲ್ಲಿ ಅರ್ಧ ಗಂಟೆ, ಎಲ್ರಿಗೂ ಶುಶ್ರೂಷೆ ಮಾತ್ರೆ ಎಲ್ಲ ತಂದು ಕೊಟ್ಕೊಂಡು ನಾನು ಅಲ್ಲೇ ಮಲಗಿದ್ದು. ನಾಗರಾಜ ಮೂರ್ತಿಗೆ ಮಾತು ಬರಲ್ಲ ಅಲ್ಲ, ಅದಕ್ಕಿಂತ ಹೊಲ್ದ್ಬಿಟ್ಟು ಅವ್ರು ಏನೇನು ಅವನೇನು ಪೇಪರ್ದಲ್ಲಿ ಕೂತ್ಕೊಂಡು ಬರ್ಕೊಡೋದು.
ಅಲ್ಲಿಲ್ಲ
ಇಲ್ಲಿಷ್ಟಿದು ಅಲ್ಲಿ ನೋಡಿ, ಒಬ್ರಿಗೆ ಜ್ಯೂಸ್ ಬೇಕು, ಒಬ್ರಿಗೆ ಎಳ್ನೀರು ಬೇಕು, ಒಬ್ರಿಗೆ ಗಂಜಿ ಬೇಕು. ನನ್ನ ಗೆಳೆಯರನ್ನು ಕರ್ಕೊಂಡು ಹೋಗಿದ್ದೆ ಇಲ್ಲ. ಆಮೇಲೆ ಪಾಪ ನನ್ನ ಹೆಂಡತಿ ಅವರು ಸೀದಾ ಆಸ್ಪತ್ರೆಯಲ್ಲೇ ಇದ್ಬಿಟ್ರು. ಅಡುಗೆ ಬೇರೆ ಕಡೆ ಮಾಡಿಸಿ ನಾನು ತಂದು ಕೊಡೋ ಥರ ಮಾಡಿಕೊಂಡು ಮಾಡಿ ಇದು ಒಂದು 15-20 ದಿವಸ ಆ ಥರ ಸಂಕಟ ಬಂತು ಸರ್. ಸಂಕಟಗಳ ಮಧ್ಯದಲ್ಲಿ ಸಂಕಟ ಅಂತೀವಲ್ಲ ನಾವು. ಅವಾಗ ದೂರದಲ್ಲಿ ಬೇರೆ ಮನೆ ಇದ್ದಿದ್ದು, ಆ ಮನೆ ಬೇರೆ ವಿಚಿತ್ರವಾದ ಮೇಲೆ ಇದ್ವಿ. ನಮ್ಗೊಂದು ಈ ಮನೆ ಕಾಟದೊಂದಾಗೋಯ್ತು ಸರ್. ಈ ಮನೆ ಕಟ್ಸ್ಕೊಳ್ಳೋದಕ್ಕೆ ಕಾರಣ ಅದು ಇರ್ಬೋದು. ಫಸ್ಟ್ ಮನೆ ಅದ್ಭುತವಾದ 400 ರೂಪಾಯಿ ಮನೆ ಯಾವುದು ಚಾಮರಾಜಪೇಟೆನಲ್ಲಿ ವಿಠಲ್ ಡ್ರೆಸ್ಸಸ್ ಅಂತ ಒಂದು ಅಂಗಡಿ ಇತ್ತು. ಅಲ್ಲಿ ವಿದ್ಯಾರ್ಥಿ ಭವನ ಮುಂದಕ್ಕೆ ಹೋಗಿ ಎಡಕ್ತಿರಿ ಕಂಡ್ರೆ ಅದಿದೆಯಲ್ಲ, ಅದು ಸಂದಿನಲ್ಲಿ ಒಂದು ವಟಾರದಲ್ಲಿ 400 ರೂಪಾಯಿಗೆ DVG ರೋಡಲ್ಲಿ.
ಹಾಂ, ಈಗಲೂ ಇದೆಯಲ್ಲ ವಿಠಲ್ DVG ರೋಡಲ್ಲಿ. ಓ, ಅಲ್ಲಿದ್ರ
ಅಲ್ಲಿ ಅದು ಓಕೆ. MLA ಆಗ್ಬಿಟ್ನಲ್ಲ, ಸಾಲದೆ ಬಂದು ಜನ ಎಲ್ಲ ಬರ್ತಾರೆ ಹಾಗೆ ಹೀಗೆ ಅಂತ ಸೀತಾ ಸರ್ಕಲ್ ಹತ್ರ ಒಂದು ಮನೆ ಮಾಡಿದ್ರು. ಫಸ್ಟ್ ಕ್ಲಾಸ್ ಮನೆ, 3 ರೂಮಿಂದು, ಅದು ಚೆನ್ನಾಗಿತ್ತು. ಇದು ಬೆಟರ್ ದ್ಯಾನ್ this. ಅದು 1200 ರೂಪಾಯಿ ಇದಿದೆ. ಆ ಒಂದು ಗೊತ್ತಿಲ್ಲ ಅದು ನಿಜನೋ ಸುಳ್ಳು. ರಾತ್ರಿ ಹೊತ್ತು ಕೊತ್ತಿ ಸಿದ್ದಂಗೆ ಆಗೋದು ಒಬ್ಬೊಬ್ಬರಿಗೆ, ಕಿರ್ಚ್ಕೊಳಕ್ಕಾಗೋದು ಯಾವುದೋ ರೂಮಲ್ಲಿ ಒಬ್ಬರು. ಆ ಟೈಮ್ನಲ್ಲೇ ಇವರು ಒಂದು ರೂಮಲ್ಲಿ ಬಾಣಂತಿನೋ ಏನೋ ಅದನ್ನು ಬಿಟ್ಟಾಕಿದೀವಿ. ಈ ಅಮ್ಮನಿಗೂ ಸಣ್ಣ ಸಣ್ಣ ಹೆದರಿಕೆ ಇದೆಲ್ಲ. ಒಂದು ದಿವಸ ನೋಡಿದ್ರೆ ನಾಗರಾವ್ ಮನೆ ಮುಂದೆ ಬಾಗಿಲಲ್ಲೇ ಬಂದು ಇದ್ರ ಮುಂದೆ ಮಲಗೈತೆ ವಾಸಲಲ್ಲಿ.
ಹೊಸಲಲ್ಲಿ
ಅದು ವಿಚಿತ್ರ ಆಗ್ಬಿಡ್ತು ಅಂತ ಆ ಟೈಮ್ನಲ್ಲಿ ಈ ಸಂಕಟಗಳು.
ಆಸ್ಪತ್ರೆಗಳು.
ಅದನ್ನು ತಿರ್ಗಾ ಆಮೇಲೆ ಇದೆಲ್ಲ ಕಡಿಮೆ ಆಯಿತು. ಆಮೇಲೆ ಅಲ್ಲಿಂದ ಅದೇ ರೈಲ್ವೆ ಪ್ಯಾರ್ಲಲ್ಗೆ ಹೋದ್ವು. ನಮ್ಮ ತಾಯಿ ತೀರೋದ್ರಲ್ಲ, ಆ 42 ಮನೆ, ಆ ಮನೆಯದು ಏನೋ ಕಿರಿಕ್ ಪ್ರಾಪ್ತಿ ಏನೋ ಒಂಥರ. ರೈಲು ಹೋಗೋದೊಂದು ಶಬ್ದ, ಮರದಲ್ಲಿ ಇನ್ನೇನೋ ಶಬ್ದ ಹಿಂದ್ಗಡೆ, ಇಂಥದ್ದು ಯಾಕೆ ಅಂತ ಗೊತ್ತಿಲ್ಲಪ್ಪ ಅದೇನೋ. ಕೊನೆಗೆ ಅದನ್ನು ಬಿಟ್ಟು ಮಲ್ಲೇಶ್ವರಂ 8th ಇದಕ್ಕೆ ಶಿಫ್ಟ್ ಆದ 8,000 ರೂಪಾಯಿ ಮನೆ ಕೊಟ್ಟು ಒಂದು ಬಾಡಿಗೆ. ಆ ಮನೆಯೂ ಯಾಕೋ ಬೇಜಾರಾಯಿತು ಅಂತ ತಂದೆ ತೀರೋದು ರಾಜ ಹಾಕೋದ್ಮೇಲೆ. ಏನು ಇನ್ಸಿಡೆಂಟ್ಸು, ಒಂದು ಕಡೆ ಏನೇನೋ ಕೊಡ್ತಿದ್ದಾನೆ ಭಗವಂತ, ದುಡ್ಡಿಗೇನು ಬರೋನೇ ಇಲ್ಲ, ಬರ್ತಾ ಇದೆ ಸುಖ ಶಾಂತಿ ಚಪ್ಪಾಳೆ. ಇನ್ನೊಂದು ಕಡೆ ನೆಮ್ಮದಿ ಕಿತ್ಕೋತಾ ಇದ್ದಾನೆ, ಯಾಕೆ ಅಂತ ಗೊತ್ತಿಲ್ಲ. ಅಲ್ಲಿ ತಂದೆ ತೀರೋದ್ರು.
ಸರಿ, ಅಲ್ಲಿಂದ ಒಂದು ಮಲ್ಲೇಶ್ವರಕ್ಕೆ ಮನೆಗೆ ಹೋದ. ಅಲ್ಲಿ ಏನು ಅಂಥದ್ದೇನು ಆಗಲಿಲ್ಲ. ಆಮೇಲೆ ಡಿಸೈಡ್ ಮಾಡಿದ್ವಿ, ಇವೆಲ್ಲ ಮನೆ ಬಿಟ್ಟು ನಾನು ಸ್ವಂತ ಒಂದು ಮನೆ ಮಾಡಿಬಿಟ್ಟು ಸರಿ ಹೋಗ್ಬೋದು ಅಂತೇಳಿ ಅದನ್ನು 85ರಲ್ಲಿ ತಗೊಂಡಿದ್ದೆ, 87ರಲ್ಲಿ ತಗೊಂಡಿದ್ದೆ ಈ ಸೈಟು. ಇದು ರಾಮಕೃಷ್ಣ ಹೆಗ್ಡೆ ಅವ್ರು ಚೀಫ್ ಮಿನಿಸ್ಟರ್ ಆಗಿದ್ದಾಗ.
ಓ,
ಅದನ್ನು ಇಬ್ಬರು ಕೂತು ವ್ಯಾಪಾರಕ್ಕೆ ಇಟ್ಕೊಳ್ಳೋಣ ಅಂತ ಮೊದಲು ಮಾಡಿದ್ದು. ವ್ಯಾಪಾರ ಅಂದರೆ ಕಮರ್ಷಿಯಲ್ ಏನಾನ ಮಾಡೋಣ.
ಇನ್ವೆಸ್ಟ್ಮೆಂಟು. ಓ, ಕಾಂಪ್ಲೆಕ್ಸ್ ಕಟ್ಟಣ.
ಆಮೇಲೆ ಇಬ್ಬರು ಜಗಳ ಆಡ್ಕೊಂಡು ಸಮಾಧಾನ ಮಾಡ್ಕೊಂಡು ಬೇಡ ಮನೆ ಕಟ್ಟೋಣ, ಒಂದು ಚೆನ್ನಾಗಿರೋ ಮನೆ ಕಟ್ಕೊಳ್ಳೋಣಮ್ಮ ಅಂತ ಹೇಳಿ 2003ನಲ್ಲೋ ಏನೋ ಶುರು, ಡಿಸೆಂಬರಲ್ಲಿ ಏನೋ ಶುರು ಮಾಡಿದ್ದು. 2004 ಮುಗೀತು ಎಂಡಲ್ಲಿ.
2004, 20 ವರ್ಷ ಆಯಿತು.
ಹಾಂ, 20 ವರ್ಷ ಆಯಿತು. ಬಟ್ ಈ ಮನೇಲಿ ಆ ಥರದ್ದೆಲ್ಲ ಏನಿಲ್ವಲ್ಲ. ಅದೇ ಇಲ್ಲ ಇಲ್ಲ ಇಲ್ಲ, ಚೆನ್ನಾಗಿದೆ.
ಇಲ್ಲಾರು ಕುತ್ಕ ಕತ್ತಿ ಚಿಕ್ಕದಂಗಾಗತ್ತೆ.
ಇದಾದಮೇಲೆ ಇಲ್ಲಿಗೆ ಬಂದಮೇಲೂ ಮತ್ತೊಂದು ಸತಿ MLC ಅದೇ, ಅದು ಅಭಿವೃದ್ಧಿ ಪ್ರಾಧಿಕಾರ ಚೇರ್ಮನ್ ಅದೇ, ಇವೆಲ್ಲ ಆಯಿತು.
ಅಭಿವೃದ್ಧಿ ಪ್ರಾಧಿಕಾರ
It's now it's okay, first class ಮನೆ ಆಯಿತು.
ಅವನ್ನ ಬರೀ ಡಿಪಾರ್ಟ್ಮೆಂಟ್ ಇಂದ ಅಲ್ಲ, ಸಂಪೂರ್ಣವಾಗಿ ಭೂಲೋಕದಿಂದಲೇ ಟ್ರಾನ್ಸ್ಫರ್ ಮಾಡಿಸ್ತೀನಿ.
ಇದು ಬರೀ ಸುಖ ಅನುಭವಿಸಿದ್ದೀನಿ, ನನ್ನ ಜೋಕ್ಸು ಕೇಳಿದ್ದೀರಾ, ಈ ನೋವುಗಳು ನೀವು ಕೇಳೇ ಇರೋದಿಲ್ಲ. ನನ್ನ ಶ್ರೀಮತಿಗೆ ಒಂದು ಮದುವೆ ಆಗಿ ಒಂದು 8 ವರ್ಷ ಅಂತ ಕಾಣಿಸುತ್ತೆ. ಆಕೆ ಮದುವೆ ಆಗಿದ್ದು 83. ಮಾಮೂಲಿ ಅಥವಾ ಅತ್ತೆ ಸೊಸೆಯ ಕಾಟಗಳಿರ್ತಾವಲ್ಲಿ, ಹೆದರಿಕೆ, ಅವ್ರು ಕಂಟ್ರೋಲ್ ಮಾಡೋದು, ಇವ್ರಿಗೆ ಕಂಟ್ರೋಲ್ ಮಾಡ್ಕೊಂಡು ಅದನ್ನು ಆ ಹಿಂಸೆಯಲ್ಲಿ ಫ್ರೀಡಮ್ಮೇ ಇಲ್ದಂಗೆ ಅನುಭವಿಸಿದ್ರು ಒಂದು 7-8 ವರ್ಷ. ಅದಾದಮೇಲೆ ನನಗೆ ತಾಯಿ ಮತ್ತು ಹೆಂಡತಿ ಇಬ್ಬರು ಬೇಕಲ್ಲ ನನಗೆ, ಆ ಥರ ನಾನು ಮ್ಯಾನೇಜ್ ಮಾಡ್ಕೊಂಡು ಹೋಗ್ತೀನಿ. ಅದನ್ನು she is manage very well. ಅದಾದಮೇಲೆ ಅವರಿಗೆ ಸ್ವತಂತ್ರ ಸಿಕ್ಕೋಯ್ತು. ನಾವು she is totally ಆದರೂ ತಾಯಿ ಸತ್ಯ.
independent.
ಅವ್ರ ತಾಯಿ ತುಂಬ ಒಳ್ಳೆಯವರು ನಮ್ಮಮ್ಮ. ಈ ಹೆಣ್ಮಕ್ಳು ಮಾತು ಕೇಳ್ತಾರೆ ಅನ್ನೋ ಕಾರಣ ಇವ್ರಿಗೆ ಭಯ, ಆಸ್ತಿ ಪಾಸ್ತಿ ಅದು ಆಸೆಗಳಿರ್ತದಲ್ಲ, ಅದು ಈಕೆ ಸಾಫ್ಟ್ ನೇಚರ್ ಇದು. ಆಗ ನನಗೆ ಹೊಂದ್ಕೊಂಡು ಅಡ್ಜಸ್ಟ್ ಮಾಡ್ಕೊಂಡು ಮುಂಚೆ ಅಷ್ಟು ದಿವಸ ಎಲ್ಲೂ ಆಚೆನೇ ಓಡಾಡೋಕ್ಕಾಗ್ತಿರ್ಲಿಲ್ಲ ಅವರು. ಅದಾದ ಮೇಲೆ ಇವಳು ಎಷ್ಟು ಶಕ್ತಿ ಇದೆ ಅಂತ ನನಗೆ ಗೊತ್ತಾಗಿದ್ದು BJPಯ ಜನರಲ್ ಕಾರ್ಯದರ್ಶಿಗಳಾಗಿದ್ದರು ಒಂದು ಸತಿ ಭಾಳ ಹಿಂದೆ. ಅದಾದಮೇಲೆ ಅದಕ್ಕಿಂತ ಮುಂಚೆ ಅದಕ್ಕಾದಮೇಲೆ ದೇವಸ್ಥಾನದ ಟ್ರಸ್ಟಿಗಳಾಗೋದು, ರಿಪೇರಿ ಮಾಡಿಸೋದು, ನಮ್ಮ ಸಮಾಜದ ವೈಸ್ ಪ್ರೆಸಿಡೆಂಟ್ ಆದರು, ಮಹಿಳಾ ಸಮಾಜದ ಅಧ್ಯಕ್ಷರಾದರು, ಬ್ಯಾಂಕಿಗೆ ಡೈರೆಕ್ಟರ್ ಆದರು. ನಾವು ಭಾಷಣ ನಿರರ್ಗಳ ಭಾಷಣ ಮಾಡ್ತಾರೆ, ಎಲ್ಲ ಮಾಡ್ತಾರೆ, ಇಂಡಿಪೆಂಡೆಂಟ್ ಜೀವನ. She is also like me, enterprising. ಇದೆಲ್ಲ ನಡೀತಾ ಬಂತು.
ಸೊ ಬದುಕಂದ್ರೆ ಬರೀ ಈಸಿ ಟ್ರ್ಯಾಕ್ ಅಲ್ಲ ಅದು.
ಯಾರ್ದು ಈಸಿ ಟ್ರ್ಯಾಕ್ ಆಗಲ್ಲ, ಬೇರೆ ಬೇರೆ ಹಂತ ಇರುತ್ತೆ, ಬೇರೆ ಬೇರೆ ಸ್ಟೇಜ್ ಇರುತ್ತೆ, ಬೇರೆ ಬೇರೆ ವೇದಿಕೆ ಆಗುತ್ತೆ. ಆಮೇಲೆ ಆ ಸಂದರ್ಭ, ಆ ಸನ್ನಿವೇಶ, ಆ ಜನಾಂಗ, ಆ ಜಾತಿ, ಅಲ್ಲಿನ ಕುಟುಂಬ, ಅವರ ಐಕ್ಯ, ಇವೆಲ್ಲವೂ ಸೇರ್ಕೊಂಡು ಮನುಷ್ಯರಾಗ್ತೀವಿ, ಬದುಕ್ತಾ ಇರ್ತೀವಿ ಅಷ್ಟೇ. ಹುಟ್ಟು ಗ್ಯಾರಂಟಿ, ಆಕಸ್ಮಿಕ, ಸಾವುದು ಗ್ಯಾರಂಟಿ ಅಲ್ವಾ? ಈ ಮಧ್ಯದಲ್ಲಿ ನಾವು ಹೇಗಿರ್ತೀವಿ, ಏನು ಬಿಟ್ಟು ಹೋಗ್ತೀವಿ ನಾವಷ್ಟೇ. ಕೊನೆಗೆ ಬಿಟ್ಟು ಹೋಗೋದೇನು ಅಂತಂದರೆ ನಮ್ಮ ಕ್ಯಾರೆಕ್ಟ್ರು ಒಳ್ಳೇದಾ ಅಥವಾ ಕೆಟ್ಟದ್ದಾ ಬಿಟ್ಟು ಹೋಗ್ತೀವಿ ಅಂತದಷ್ಟೇ. ಭಾಳ ದೀರ್ಘಕಾಲ ಉಳಿಯೋದು ಯಾವುದು ಅಂತಂದರೆ ಒಳ್ಳೇದೇನು ಬಿಟ್ಟು ಹೋಗ್ತೀವೋ ಏನೋ ಮಾಡಿರ್ತೀವಲ್ಲ, ಉಳ್ಕೊಂಡು ನೀನಿರಲ್ಲ, ನಿನ್ನ ವಿಚಾರ ಇರುತ್ತೆ, ನಿನ್ನ ಸಿದ್ಧಾಂತ ಇರುತ್ತೆ, ನಿನ್ನ ತೀರ್ಪುಗಳಿರುತ್ತೆ, ನಿನ್ನ ಪ್ರೀತಿ ಇರುತ್ತೆ ಇರ್ತದೆ.
ನಿನ್ನೆ ಒಬ್ಬ ಚಿತ್ರರಂಗದ ಒಬ್ಬ ನಿರ್ದೇಶಕ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ, ತಮ್ಗೆ ಗೊತ್ತಾಗಿರ್ಬೇಕು.
ಹಾಂ ನೋಡಿದೆ.
ನಾನು ನೋಡಿ, ಕಷ್ಟ ಸುಖ ಬರ್ತವೆ. ಈ ಕೆಲವರು ಈ ಇತ್ತೀಚೆಗೆ ಮೊದಲು ಆತ್ಮಹತ್ಯೆಗಳಾಗೋದು ಇಲ್ಲ ಅಂತ ಹೇಳಲ್ಲ, ಆದರೆ ಧೈರ್ಯ ಕೆಡ್ಕೋಬಾರ್ದು ನೋಡಿ.
ಆತ್ಮಹತ್ಯೆ ಪರಿಹಾರ ಅಲ್ಲ, ಫಸ್ಟು ತಿಳ್ಕೊಬೇಕಾಗಿರೋದು ಅಲ್ಲ ಸರ್. ನನ್ನನ್ನು ನಾನು ಸಾಯಿಸ್ಕೊಳ್ಳೋಕೆ ಯಾರ್ರೀ ನೀವು? ರೈಟ್ಸೇ ಇಲ್ಲ ನಮಗೆ. ಬರುವಾಗ ನಿನಗೆ ರೈಟ್ ಇಟ್ಕೊಂಡು ಬಂದ ನೀನು ಇಲ್ವಲ್ಲ, ಬಂದಾದ್ಮೇಲೆ ಬದುಕು ಚೆನ್ನಾಗಿದ್ದಾಗೆಲ್ಲ ಚೆನ್ನಾಗಿರ್ತೀಯಲ್ವ. ಸಾವಿನ ತೀರ್ಮಾನ ಮಾಡ್ಕೊಳ್ತಕ್ಕಂಥದ್ದು ವೀಕ್ನೆಸ್ ಅದು. ನಾನು ಹಿಂಗೆ ಹೇಳ್ತೀನಿ, ಅದು ಯಾರ್ಯಾರಿಗಾಗುತ್ತೋ ಗೊತ್ತಿಲ್ಲ. ಬಟ್ ಮೊದಲನೇ ತನದ್ದು ಆತ್ಮಹತ್ಯೆ is not ಪರಿಹಾರ ಫಾರ್ your ಸಮಸ್ಯೆಗಳು. ಸಮಸ್ಯೆ ಬಂದೇ ಬರ್ತವೆ, ಅನುಭವಿಸ್ಲೇಬೇಕು.
ಅವ್ನು ಬಡವ ಇರಲಿ, ಶ್ರೀಮಂತ ಇರಲಿ, ಯಾರಾದರೂ ಇರಲಿ,
ಈಗ ಇನ್ನೊಂದು ಬರ್ತದೆ ದಯಾಮರಣ ಅಂತ. ಅದು ತಡ್ಕೊಳಕ್ಕಾಗದೆ ಇರತಕ್ಕಂಥ ಹಿಂಸೆ ಆಗುತ್ತಲ್ಲ ಮನುಷ್ಯನಿಗೆ. ಕಿರುಕುಳ ಕೊಡೋದಲ್ಲ, ರೋಗಗಳು ಮತ್ತೊಂದು ಏನೋ ಗ್ರಹಚಾರಕ್ಕೆ ಬಂದ್ಬಿಟ್ಟು ಆ ಪೇಯ್ನ್ ತಡ್ಕೊಳಕ್ಕಾಗದೆ ಇದು, ಆಮೇಲೆ ನಾನು ಬದುಕಿದ್ದು ವೇಸ್ಟು, ಬೆಡ್ ರಿಡನ್ನು ಆಗಿದ್ದವ್ರಿಗೆ ಅದು ಬರುತ್ತದೆ. ಬಟ್ ಅದೇ ದುರಾದೃಷ್ಟವಶಾತ್ ಮನುಷ್ಯನ ಜೀವನದಲ್ಲಿ ನಮ್ಮಲ್ಲಿ ರೂಲ್ಸ್ ಇದೆ, ಸಾಯಿಸೋದಕ್ಕೆ ಯಾರಿಗೂ ಹಕ್ಕಿಲ್ಲ. ನಾವು ಕೇಳಿದ್ರು ಕೂಡ ಪರ್ಮಿಷನ್ನು ಸಿಗೋದಿಲ್ಲ. ಅದು ಪರಿಸ್ಥಿತಿ, ನಮ್ಮ ಕಾನ್ಸ್ಟಿಟ್ಯೂಷನ್ ಇವೆಲ್ಲ ಇಟ್ಟಿರೋದು. ಬಟ್ ಅವ್ರು ಹೆಂಗಿರ್ಬೇಕು, ಬೈ ಚಾನ್ಸ್ ಹಂಗಿದ್ದಾಗ ಎಷ್ಟು ಕಷ್ಟ ಇದೆ ನೋಡಿ, ಯೋಚನೆ ಮಾಡಿ. ಆ ಥರದಲ್ಲಿ ದಯಾಮರಣ ಇನ್ನೂ ಯೋಚನೆ ಮಾಡಬೇಕು ಅಂತಲೇ ಹೇಳ್ತೀನಿ ನಾನು. ದಯಾಮರಣ ಯಾಕೆಂದರೆ ಮಲ್ಕೊಂಡು ನೋವು ತಡ್ಕೊಳಕ್ಕಾಗದೇ ಇದ್ದರೆ ಯಾರ್ಯಾರಿಗೂ ಅನುಕೂಲ ತೊಂದರೆ ಇದೆ ಹೇಳಿ ನೋಡಿ ಅದನ್ನು. ಅದರಿಂದ ಅದು ಒಂದು ಕಷ್ಟವಾದ ವಿಚಾರ. ಅದರ್ವೈಸ್ ಸಾಯಕ್ಕೆ ಚೆನ್ನಾಗಿದ್ದು ನಿಮಗೆ ತೊಂದರೆ ಬಂದ್ಬಿಡ್ತು, ಸಾಲ ಮಾಡಿಬಿಟ್ಟಿದ್ದೀನಿ, ಇದು ಅದು ದೊಡ್ಡ ಅಪರಾಧ ಆಗುತ್ತೆ. ಅಪರಾಧ ಅಲ್ಲ, ನೀನು ನೀನಾಗಿ ಇನ್ನೂ ಯಾರ್ಯಾರಿಗೂ ತೊಂದರೆ ಕೊಟ್ಟೋದಲ್ಲ,
ಪ್ರಾಬ್ಲಮ್ ಸಾಲ್ವ್ ಮಾಡಿದೆ.
ಸಾಲ್ವ್ ಮಾಡ್ಕೊಂಡ್ಲಿಲ್ಲ ನೀನು, ಬಟ್ ಬಿಟ್ಟೋದಲ್ಲ ಇನ್ನೊಬ್ರಿಗೆ. ಈಗ ನಿನ್ನ ಮಗ ಅನುಭವಿಸ್ಬೇಕಾ, ನಿನ್ನ ಹೆಂಡತಿ ಅನುಭವಿಸ್ಬೇಕಾ, ಅವ್ರ ಹೊಟ್ಟೆಲಿದ್ರೆ ಮಗು ಅನುಭವಿಸ್ಬೇಕಾ? ತಪ್ಪಿಸ್ಕೊಂಡು ಹೊಟ್ಟೆ ಪಲಾಯನವಾದ ಆಗುತ್ತಲ್ಲ, ಅದಾಗಬಾರ್ದು. ಎಲ್ಲಿವರೆಗೂ ನನಗೆ ಗಟ್ಟಿ ಈ ನೋವೆಲ್ಲ ತಡ್ಕೊಂಡು ಏನೋ ಮಾಡ್ತೀನಿ ಅಂದ್ರೆ ಮಾಡಲೇಬೇಕು. ಅದು ಇದು ಆರ್ಗ್ಯೂ ಮಾಡುವಂಥ ವಿಚಾರ ಅಲ್ಲ. ನನಗೀಗ ಆಯ್ತಪ್ಪ, ಬುರುಡೆ ಹೋಯ್ತು, ಕಿವಿ ಹೋಯ್ತು, ಗಂಟ್ಲು ಹೋಯ್ತು, ಕಣ್ಣು ಹೋಯ್ತು, ಆತ್ಮಹತ್ಯೆಗೆ ಹೋಗ್ಲಿ ನಾನು. ಅಷ್ಟೆಲ್ಲ ಧೈರ್ಯ ಮಾಡಿದರೆ ತಿರ್ಗಾ ಮಾಡ್ಕೊಂಡ್ಬಂದೆ, ತಿರ್ಗಾ ಕಂಟಿನ್ಯೂ ಆಗಿದ್ದೀನಿ. ಇದು ಓಪನ್ ಹಾರ್ಟ್ ಸರ್ಜರಿ ಆಯ್ತು ನನಗೆ. 4 ಬ್ಲಾಕ್ ಆಗೋಗಿತ್ತು ಒಳಗಡೆ. ನಾವು ದೊಡ್ಡದಾಗಿ ನಾವು ಕಾಣಿಸ್ತೀವಿ ದೊಡ್ಡ ಮನುಷ್ಯಗಳ ಥರ, ಇನ್ನೇನೋ ಆಗಿರ್ತದೆ. ಪ್ರತಿಯೊಂದು ಮನೆಯಲ್ಲೂ ಕೂಡ ನೋವು, ಸಂತೋಷ, ನೆಮ್ಮದಿ ಇವೆಲ್ಲ ಒಟ್ಟೊಟ್ಟಿಗೆ ಇರ್ತವೆ ಸರ್. ಹಂಚ್ತಾನೆ ಅವನಿಗೆ, ಯಾಕೋ ಯಾವುದೋ ಹಳೆ ಕಾಲದ ಯಾವುದೋ ಕರ್ಮಗಳಿದ್ದರೆ ಜಾಸ್ತಿ ಹಂಚ್ತಾನೆ ಕಷ್ಟಗಳನ್ನ. ಅಲ್ಲಿಗೆ ಭಾಳ ಪುಣ್ಯಕ ಪಾಪಗಳೇನೋ ಮಾಡಿದ್ದೀವಿ ಅಂತಂದರೆ ಜಾಸ್ತಿ ಹಂಚ್ತಾನೆ ಸುಖಗಳನ್ನ. ಕೆಲವರಿಗೆ ನಿರಂತರವಾಗಿ ಸುಖ ಸಿಕ್ಕೋ ಥರದ ಪುಣ್ಯನ ಪಡ್ಕೊಂಡೇ ಬಂದ್ಬಿಟ್ಟಿರ್ತಾರೆ ಅಂತ ಕಾಣಿಸುತ್ತೆ. ಯಾರ್ಯಾರ್ದೋ ಒಟ್ಟು ಕ್ರೋಢೀಕರಿಸಿ ಅದನ್ನೆಲ್ಲ ನಾವು ಅನುಭವಿಸ್ಬೇಕಷ್ಟೇ. ಯಾರು ಬಂದಿದ್ದೀವಿ, ಭೂಮಿಗೆ ಬಂದಿದ್ದೀವಿ, ಅನುಭವಿಸ್ಬೇಕು.
ಕಾಂಚನ ಕಾಂಚನ ಮಿಣ ಮಿಣ ಕಾಂಚನ.
ಕಲಾಮಾಧ್ಯಮದ ಎಲ್ಲ ಎಪಿಸೋಡುಗಳು ನಿಮಗೆ ಸಿಗಬೇಕು ಅಂತಂದರೆ
Kalamadhyama YouTube ಚಾನೆಲ್ನ
ಸಬ್ಸ್ಕ್ರೈಬ್ ಮಾಡಿ,
ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.
ತಪ್ಪದೇ ಮಾಡಿ.
ಸ್ನೇಹಿತರೆ, ಕಲಾಮಾಧ್ಯಮದ ಎಲ್ಲ ಸಂದರ್ಶನಗಳನ್ನು ನೀವೀಗ ಓದಬಹುದು. www.kalamadhyama.com ಈ ವೆಬ್ಸೈಟ್ಗೆ ವಿಸಿಟ್ ಮಾಡಿ ಇಂಟರ್ವ್ಯೂಗಳನ್ನು ಓದಿ. ಓದುವ ಸಂಸ್ಕೃತಿ ಹೆಚ್ಚಾಗಲಿ. ಧನ್ಯವಾದ.